ಎಲ್ಲರಿಗೂ ನಮಸ್ಕಾರ, ನಿಮ್ಮ ಮಮತಾಸ್ ಕಿಚನ್ಗೆ ಸ್ವಾಗತ. ನೋಡಿ, ಇವತ್ತು ಸೀಮೆ ಬದನೆಕಾಯಿ ಪಲ್ಯ ಮಾಡೋದನ್ನ ನೋಡೋಣ. ಅದು ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಅಷ್ಟು ರುಚಿಯಾಗಿರುತ್ತೆ, ಆಮೇಲೆ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಈ ಥರ ಇದನ್ನೆಲ್ಲ ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಸಣ್ಣಗೆ ಹೆಚ್ಕೋಬೇಕು. ಅದು ಈ ಥರ ಹೆಚ್ಕೊಂಡಿದ್ದಾದ್ಮೇಲೆ ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು ಈರುಳ್ಳಿ ಒಗ್ಗರಣೆ ಹಾಕಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈ ಪಲ್ಯ ಕೆಲವೊಬ್ರು ಕೇಳಿದ್ರು ಯಾವ ರೀತಿ ಮಾಡೋದು ಅಂತ, ಅದಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದ್ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಕರಿಬೇವು, ಆಮೇಲೆ ಈರುಳ್ಳಿ ಎಲ್ಲವನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಎಣ್ಣೆನಲ್ಲಿ. ಆಮೇಲೆ ಹಾಗೆ ಇದನ್ನು ಎಣ್ಣೆ ಬದನೆಕಾಯಿನೂ ಹಾಕಿ, ಸೀಮೆ ಬದನೆಕಾಯಿನೂ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ಬೇಕು ಅದನ್ನು. ಅದನ್ನ ಮುಚ್ಚಿಟ್ಬಿಟ್ಟು ಈ ಕಡೆ ಒಂದು ಕಡೆ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದ್ ಎರಡು ಮೂರರಿಂದ ಹಸಿಮೆಣ್ಸು ಎರಡು ಮೂರು ಹಸಿಮೆಣ್ಸಿಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಕೊಬ್ ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ, ನಿಮಗೆ ಎಲ್ಲಿ ಯಾವ್ದಿರುತ್ತೋ ಅದನ್ನ ಹಾಕ್ಬೋದು. ಎಲ್ಲವನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕೊಂಡ್ರೆ ಸ್ವಲ್ಪ ಬೇಗ ಸಣ್ಣ ಆಗುತ್ತೆ. ಇದು ಸ್ವಲ್ಪ ತರಿ ತರಿ ಆದಮೇಲೆ ಸ್ವಲ್ಪ ಮತ್ತೆ ಶೇಂಗಾವನ್ನು ಆಮೇಲೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಯಾಕಂದರೆ ಅದು ಮಿಕ್ ಇದು ಮೆಣಸಿಗೆ ಇದು ಶೇಂಗಾ ಬೇಗ ಸಣ್ಣ ಆಗೋದು ಬೇಡ, ಅಷ್ಟೊಂದು ಸಣ್ಣ ಆಗೋದು ಬೇಡ, ಫುಲ್ ತರಿ ತರಿ ಇರಬೇಕದು. ಅದಕ್ಕೆ ಅದನ್ನ ಆಮೇಲೆ ಹಾಕ್ಕೊಂಡೀನಿ. ಈ ಥರ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಇದು ಪಲ್ಯ. ಯಾಕಂದ್ರೆ ಶೇಂಗಾ ಬೀಜ ಬಾಯಿ ಬಾಯಲ್ಲಿ ಸಿಗುತ್ತೆ, ತುಂಬ ರುಚಿಯಾಗಿರುತ್ತೆ ಅವಾಗ. ಇದಕ್ಕೊಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಇವಾಗ ಅದು ರುಬ್ಕೊಂಡಿದ್ ರುಬ್ಕೊಂಡಿರುವಂಥ ಪೇಸ್ಟನ್ನು ಹಾಕೊಂಡ್ಬಿಡೋಣ ಇದಕ್ಕೆ, ಹಸಿಮೆಣ್ಸಿಕಾಯಿ ಪೇಸ್ಟು ಇದೆಲ್ಲ ಚೆನ್ನಾಗಿ ಹಾಕ್ಕೊಂಡು, ಇದಕ್ಕೆ ನಮ್ದಂತೂ ಉತ್ತರ ಕರ್ನಾಟಕ ಇರೋದ್ರಿಂದ ಇದು ಅಂತೂ ಹಾಕಲೇಬೇಕು ಗುರ ಪುಡಿ. ಹಂಗಾಗಿ ಗುರ ಪುಡಿನ ಹಾಕ್ತೀನಿ ಆಮೇಲೆ. ಆ ಗುರ ಪುಡಿ ಹಾಕಿದ್ರೆ ರುಚಿನೇ ಬೇರೆ ಅದ್ರದ್ದು. ಈ ಥರ ಇದನ್ನ ಹಾಕಿ ಸ್ವಲ್ಪ ಹೊತ್ತು ಹಿಂಗೆ ಬಿಟ್ಟರೆ ಅದು ರಸ ಎಲ್ಲ ಒಳಗಡೆ ಇಳ್ಕೊಳುತ್ತೆ. ಸ್ವಲ್ಪ ಮಿಕ್ಸಿ ತೊಳೆದು ನೀರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಹಾಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಗಾರ್ನಿಷಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ತುಂಬ ರುಚಿಯಾಗಿರುತ್ತೆ ಇದು ಪಲ್ಯ. ಗುರ ಪುಡಿ ಹಾಕ್ಕೊಂಡೆ ನೋಡಿ ಇವಾಗ. ಇದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ಈ ಥರ ಮಾಡ್ಕೊಂಡ್ರೆ ತುಂಬ ರುಚಿಯಾಗಿರ್ತದೆ ಪಲ್ಯ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಇದು ಪದಾರ್ಥ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ನೋಡಿ, ಜೋಳದ ರೊಟ್ಟಿ ಮಾಡಿದ್ದೆ ನಾನು. ನಮ್ಮ ಮನೇಲಿ ಜೋಳದ ರೊಟ್ಟಿ ಯಾವಾಗಲೂ ಇರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.